ಖಾಸಗಿತನ ಅನ್ನೋದು ಇವತ್ತು ನಮ್ಮಲ್ಲಿ ಯಾರಿಗೂ ಇಲ್ಲ. ಅರೆ, ನನ್ನ ಖಾಸಗಿ ಬದುಕು ನನಗೆ ಸೇರಿದ್ದು, ಅದು ಬೇರೆಯವರಿಗೆ ಹೇಗೆ ಗೊತ್ತಾಗುತ್ತೆ? ಅಕಸ್ಮಾತ್ ನೀವೇನಾದರೂ ಮೊಬೈಲ್ ಬಳಸ್ತಾ ಇದ್ದರೆ, ಅಂತರ್ಜಾಲ ಬಳಸ್ತಾ ಇದ್ದರೆ, ಫೇಸ್ಬುಕ್ ಬಳಸ್ತಾ ಇದ್ದರೆ, ವಾಟ್ಸಪ್ ಬಳಸ್ತಾ ಇದ್ದರೆ, ನಿಮ್ಮ ಎಲ್ಲ ಚಟುವಟಿಕೆಗಳು ಎಲ್ಲೋ ಒಂದು ಕಡೆ ದಾಖಲಾಗ್ತಾ ಇರುತ್ತೆ. ಅದನ್ನು ಗ್ರಹಿಸೋದು ಬಹಳ ಸುಲಭ. ಅಮೆರಿಕದ ಒಂದು ಶಾಲೆ, ಓರ್ವ ವಿದ್ಯಾರ್ಥಿನಿ, ಎಂಟು ವರ್ಷದ ವಯಸ್ಸು ಅವಳಿಗೆ. ಅವಳಿಗೆ ಕೆಲವು ಉಡುಗೊರೆಗಳನ್ನು ಕಳಿಸ್ತಂತೆ ಒಂದು ಕಂಪನಿ. ಆ ಕಂಪನಿಯ ಹೆಸರು ಟಾರ್ಗೆಟ್ ಅಂತ. ಏನು ಉಡುಗೊರೆ ಕಳಿಸ್ತು ಅಂತ ಹೇಳ್ತಂದರೆ, ಬೇಬಿ ಪೌಡರ್, ಟವೆಲ್, ಹಾಲಿನ ಪೌಡರ್, ಗಿಲಿಗಿಲಿ ಆಟಿಕೆ, ಫೀಡಿಂಗ್ ಬಾಟಲ್ ಇತ್ಯಾದಿಗಳನ್ನೆಲ್ಲ ಕಳಿಸ್ತಂತೆ. ಅವರಪ್ಪ ನೋಡಿ ಕೆಂಡಾಮಂಡಲವಾಗಿ, ಅವಳಿನ್ನೂ ಎಂಟು ವರ್ಷದ ಹುಡುಗಿಯವಳು, ಅವಳಿಗೆ ನೀವು ಓರ್ವ ಗರ್ಭಿಣಿ ಅಥವಾ ಬಾಣಂತಿಗೆ ಕೊಡಬಹುದಾದಂಥ ಉಡುಗೊರೆಗಳು ಏನಿವೆ ಅವನ್ನೆಲ್ಲ ಕಳಿಸಿಕೊಟ್ಟಿದ್ದೀರಲ್ಲ, ಇದು ಸರಿಯೇ ಅಂತ ಹೇಳಿ ದೊಡ್ಡ ಪ್ರಮಾಣದ ಒಂದು ರಂಪವನ್ನು ಮಾಡಿದಾಗ ಆ ಸಂಸ್ಥೆ ಕ್ಷಮೆಯನ್ನು ಯಾಚಿಸುತ್ತೆ, ನಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಹಾಗಾಗೋಲ್ಲ ಅಂತ ಕಳಿಸ್ಕೊಡುತ್ತೆ. ಇದಾಗಿ ಎರಡು ತಿಂಗಳಾಗುತ್ತೆ. ಹುಡುಗಿಯ ತಂದೆ ಮತ್ತೆ ಅದೇ ಕಂಪನಿಗೆ ಬರ್ತಾನೆ, ಬಂದು ಕ್ಷಮೆಯನ್ನು ಕೇಳ್ತಾನೆ. ಹೌದು, ನೀವು ಗ್ರಹಿಸಿದ ಹಾಗೆ ನನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ, ಅದು ನನಗೆ ಗೊತ್ತಿಲ್ಲ, ನನಗೇ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರವು ನನ್ನ ಮಗಳ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದಾಗ, ವೈದ್ಯಕೀಯ ಪರೀಕ್ಷೆಯನ್ನೂ ಮಾಡದೆ, ಆಕೆಯ ದೇಹ ಪರೀಕ್ಷೆಯನ್ನೂ ಮಾಡದೆ, ಆಕೆ ಗರ್ಭಿಣಿ ಆಗಿದ್ದಾಳೆ ಅನ್ನೋ ವಿಚಾರ ಯಾವುದೋ ಒಂದು ಸಂಸ್ಥೆಗೆ ಗೊತ್ತಾಯಿತು ಅಂದರೆ ಹೇಗೆ ಗೊತ್ತಾಯಿತು ಅನ್ನೋ ಒಂದು ಕುತೂಹಲ ನಮಗೆ ಬರುತ್ತೆ. ಅವಳು ಗೂಗಲ್ನಲ್ಲಿ ಏನು ಹುಡುಕಿದ್ದಾಳೆ, ಫೇಸ್ಬುಕ್ಕಲ್ಲಿ ಯಾರ ಜೊತೆ ಚರ್ಚೆ ಮಾಡಿದ್ದಾಳೆ, ಯಾವ ಯಾವ ವಿಷಯ ಚರ್ಚೆ ಮಾಡಿದ್ದಾಳೆ, ಇನ್ಸ್ಟಾ ಇನ್ಸ್ಟಾಗ್ರಾಮ್ ಮೂಲಕ ಏನೇನು ಕಳಿಸಿದ್ದಾಳೆ, ಏನೇನು ಮಾಹಿತಿಯನ್ನು ಪಡೆದಿದ್ದಾಳೆ, ಮಾಲ್ಗಳಿಗೆ ಹೋದಾಗ ಯಾವ ಯಾವ ವಸ್ತುಗಳನ್ನು ನೋಡಿ ಪರೀಕ್ಷಿಸಿ ಮುಟ್ಟಿ ಕೊಂಡ್ಕೊಳ್ಳೋಣ ಬೇಡವಾ ಅನ್ನೋ ಒಂದು ಸಂದಿಗ್ಧತೆಯನ್ನು ತೋರಿದ್ದಾಳೆ. ಈ ಎಲ್ಲ ಮಾಹಿತಿ ಅಲ್ಲಿರ್ತಕ್ಕಂಥ ಕ್ಯಾಮ್ರಾಗಳು ಮತ್ತೊಂದು ಒಂದು ಕಡೆ ಸಂಗ್ರಹ ಆಗ್ತಾ ಇದೆ. ಹೀಗೆ ಸಂಗ್ರಹ ಆಗೋದಿದೆಯಲ್ಲ, ಇದನ್ನು ಡೇಟಾ ಅಂತ ಕರೀತಾರೆ. ಆ ಡೇಟಾ ಸಹಾಯದಿಂದ ನಿಮ್ಮ ಸಮಗ್ರ ಜಾತಕವನ್ನು ಹೇಳೋದು ಬಹಳ ಸುಲಭ. ಡೇಟಾ ದೇವರು ಬಂದಾಯಿತು ಅಂತ ಹೇಳ್ತಾರೆ ಗುರುರಾಜ್ ಎಸ್ ದಾವಣಗೆರೆ ಅವರು.